Hi, hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ನಂದು ಸ್ಪೆಷಲ್ ಡೇ, ಅಂದರೆ 5ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವ, ನನ್ನ 5ನೇ ವರ್ಷದ ಆ್ಯನಿವರ್ಸರಿ. ಹಾಗೆ ನಾನು ಇವತ್ತೊಂದು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡುವ ಅಂತ ವ್ಲಾಗ್ ಮಾಡ್ತಾಯಿದ್ದೇನೆ. ಹಾಗೆ ಒಂದು ರೀಲ್ಸ್ ಮಾಡಿದೆ. ರೀಲ್ಸ್ ಮಾಡಿ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೇನೆ. ಬೆಳಗ್ಗೆ ಹೊತ್ತು ಪೂರಿ ಮಾಡುವಂಥ ಸ್ಪೆಷಲ್ ಡೇ ಅಲ್ವಾ, ಹಾಗೆ ನಾನು ಪೂರಿ ಮಾಡಿದೆ. ಪೂರಿ ಮಾಡಿ ನಾನು ಮಿಷಿನಲ್ಲಿ ಒತ್ತೋದು, ಕೈಯಲ್ಲಿ ಲಟ್ಟಿಸ್ಲಿಕ್ಕೆ ಟೈಮ್ ಇಲ್ಲ ಇತ್ತು. ಹಾಗೆ ನಾನು ಮಿಷಿನಲ್ಲಿ ಒತ್ತಿ
ಉಮ್ಮ ಅಳಮ್ಮ.
ಪೂರಿ ಮಾಡಿದ್ದೆ ಇವತ್ತು ಬೆಳಿಗ್ಗೆ. ಹಾಗೆ ನಾನು ಇವತ್ತು ಆ್ಯನಿವರ್ಸರಿ ಅಂತ ಹೇಳ್ಬಿಟ್ಟು ನಾನು ಏನಾದರೂ ಒಂದು ಸ್ವೀಟ್ ಮಾಡುವ ಅಂತ ಹೇಳ್ಬಿಟ್ಟು, ಲ್ಯಾಂಚೋರಿ ಲಾಡು ಅಂತ ಹೇಳ್ತಾರೆ, ಮತ್ತು ಬೇರೆ ಬೇರೆ ಇದರಲ್ಲಿ ಒಂದೊಂದು ಹೆಸರು ಹೇಳ್ತಾರೆ. ನಾವು ಲ್ಯಾಂಚೋರಿ ಲಾಡು ಅಂತ ಹೇಳ್ತೇವೆ. ಹಾಗೆ ನಾವು ಲ್ಯಾಂಚೋರಿ ಲಾಡು ಮಾಡಿದ್ದೆ. ಮಕ್ಕಳಿಗೆ, ಹಸ್ಬೆಂಡಿಗೆಲ್ಲ ತುಂಬ ಇಷ್ಟ ಈ ಲಾಡು. ಹಾಗೆ ಲ್ಯಾಂಚೋರಿ ಲಾಡು ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಸೇಮ್ ಬೇಕ್ರಿ ಸಿಗುವಂಥ ಟೇಸ್ಟ್ ಅಷ್ಟು ಚೆನ್ನಾಗಾಗಿದೆ. ಸೇಮ್ ಟೇಸ್ಟ್, ಏನು ಹೆಚ್ಚು ಕಮ್ಮಿ ಇಲ್ಲ, ಮನೇಲೇ ಮಾಡ್ಬೋದು. ಹಾಗೆ ಚಟ್ಟಂಬಡೆ ಮಾಡಿದ್ದೆ. ನೋಡಿ ಅಂತ ಎಷ್ಟು ಚೆನ್ನಾಗಾಗಿದೆ ಅಂತ, ಚೆಂದಾಗಿದೆ ಮಾತ್ರ, ಕ್ರಿಸ್ಪಿಯಾಗಿ ಸಖತ್ತಾಗಿದೆ, ಒಳ್ಳೆ ಟೇಸ್ಟ್ ಸಹ ಬಂದಿದೆ. ಹಾಗೆ ಸ್ಪೆಷಲಾಗಿ ಏನಾದರೂ ಮಾಡುವ ಅಂತ ಬಿಟ್ಟು ನಾನು ಪಾಯಸ, ಚಟ್ಟಂಬಡೆ ಮತ್ತು ಲ್ಯಾಂಚೂರು ಲಾಡೆಲ್ಲ ಮಾಡಿದ್ದೆ.
ಪಾಯಸ. ರೆಡಿಮೇಡ್ ಆಯಿತು, ರೆಡಿಮೇಡ್ ಚೆನ್ನಾಗಿರೋ.
ಹಾಗೆ ಬೇಕ್ರಿಯಿಂದ ತರಬೇಕಲ್ಲ, ಅದಕ್ಕೆ ನಾನೇ ಒಮ್ಮೆ ಟ್ರೈ ಮಾಡುವ ಅಂತ ಬಿಟ್ಟು ಮನೆಯಲ್ಲೇ ಹೋಮ್ ಮೇಡ್ ಕೇಕ್ ಮಾಡಿದೆ. ನೋಡುವಾಗ ಡಿಸೈನ್ ಮಾಡಲಿಕ್ಕೆ ಅಂತ ನನಗೆ ಫಸ್ಟ್ ಟೈಮ್ ಮಾಡಿರೋದು. ಹಾಗೆ ನಾನು ಡಿಸೈನ್ ಏನು ಮಾಡಲಿಕ್ಕೆ ಹೋಗಲಿಲ್ಲ, ಕ್ರೀಮ್ ಮಾತ್ರ ಮಾಡಿದ್ದೆ. ಹಾಗೆ ನೋಡಿ ಚೆಂದ ಬಂದಿದೆ ಮಾತ್ರ ಕೇಕ್, ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಾಗಿದೆ ಮಾತ್ರ ಕೇಕ್. ಹಾಗೆ ಕೇಕ್ ಕಟ್ಟಿಂಗ್ ಆದಮೇಲೆ ಗೀ ರೈಸ್ ಮಾಡಿದ್ದೆ ಸ್ಪೆಷಲಾಗಿ. ಗೀ ರೈಸಿಗೆ ಚಿಕನ್ ಕರಿ, ಹಾಗೆ ಕಬಾಬ್ ಸಹ ಮಾಡಿದ್ದೆ. ವರ್ಷಕ್ಕೊಮ್ಮೆ ಬರೋದಲ್ವ, ಹಾಗೆ ನಾವು ಏನಾದರೂ ಸ್ಪೆಷಲಾಗಿ ಮಾಡುವ ಅಂತ ಹೇಳ್ಬಿಟ್ಟು ಆ್ಯನಿವರ್ಸರಿ ದಿವಸ ಇಷ್ಟೆಲ್ಲ ಐಟಮ್ಸ್ ಮಾಡಿದ್ದೆ.